Pratidina Devara Vakya.
ವಿಮೋಚನಕಾಂಡ ಮೂವತ್ಮೂರನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ. ಮನುಷ್ಯರೊಳಗೆ ಒಬ್ಬನು ತನ್ನ ಸ್ನೇಹಿತನೊಡನೆ ಹೇಗೆ ಮಾತನಾಡುವನೋ ಹಾಗೆಯೇ ಯೆಹೋವನು ಮೋಶೆಯ ಸಂಗಡ ಮುಖಾಮುಖಿಯಾಗಿ ಮಾತಾಡುತ್ತಿದ್ದನು. ತರುವಾಯ ಮೋಶೆ ಪಾಳೆಯಕ್ಕೆ ತಿರುಗಿ ಬರುವನು. ಆದರೆ ನೂನನ ಮಗನಾದ ಯೆಹೋಶುವನೆಂಬ ಹೆಸರುಳ್ಳ ಯೌವನಸ್ಥನಾದ ಅವನ ಶಿಷ್ಯನು ಆ ಡೇರೆಯಲ್ಲಿಯೇ ಇದ್ದನು, ಅದರ ಬಳಿಯಿಂದ ಹೋಗಲೇ ಇಲ್ಲ. ಈ ವಾಕ್ಯದಲ್ಲಿ ಯೆಹೋಶುವನು ಯಾವ ರೀತಿಯಾಗಿ ದೇವರ ಗಮನವನ್ನ ಸೆಳೆದನು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಮೋಶೆಯ ಸಂಗಡ ಒಬ್ಬ ಸ್ನೇಹಿತನು ಮತ್ತೊಬ್ಬ ಸ್ನೇಹಿತನ ಸಂಗಡ ಮಾತನಾಡುವ ಹಾಗೆ ಮುಖಾಮುಖಿಯಾಗಿ ಮಾತನಾಡುತ್ತಾ ಇದ್ದರು. ಆ ರೀತಿಯಾಗಿ ದೇವದರ್ಶನ ಗೂಡಾರಕ್ಕೆ ಬಂದು ಅವನು ದೇವರ ಸಂಗಡ ಮಾತನಾಡಿ ಹಿಂತಿರುಗಿ ಪಾಳೆಯಕ್ಕೆ ಹೋಗುತ್ತಾ ಇದ್ದನು. ಆದರೆ ನೂನನ ಮಗನಾದಂಥ ಯೆಹೋಶುವನಾದರೋ ಆ ಡೇರೆಯನ್ನು ಬಿಟ್ಟು ಎಲ್ಲಿಗೂ ಹೋಗದೆ ಅಲ್ಲಿಯೇ ಇರುತ್ತಿದ್ದನು. ಅಂದ್ರೆ ಇಲ್ಲಿ ಗಮನಿಸುವಾಗ ಯೆಹೋಶುವನು ಮೋಶೆಯ ಶಿಷ್ಯನು ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಗುರುವಿನ ಸೇವೆಯನ್ನ ಮಾಡಬೇಕು, ಗುರು ಆಗ್ರಹಿಸುವುದು, ಗುರು ಕೇಳುವುದನ್ನೆಲ್ಲ ಅವನು ಮಾಡಬೇಕು, ಗುರುವಿನ ಸೇವೆಯೇ ಅವನ ಮುಖ್ಯವಾದಂಥ ಗುರಿಯಾಗಿರಬೇಕು. ಆದರೆ ಯೆಹೋಶುವನು ಅದರಲ್ಲೆಲ್ಲ ನಂಬಿಗಸ್ತನಾಗಿದ್ದರೂ ಕೂಡ ಅವನ ದೃಷ್ಟಿ ಅದಕ್ಕಿಂತ ಮೀರಿದಂಥ ಒಂದು ವಿಷಯದ ಮೇಲೆ ಇತ್ತು. ಅದು ತನ್ನ ಗುರುವಾಗಿದ್ದಂಥ ಮೋಶೆಗೂ ತನ್ನ ದೇವರಾಗಿದ್ದಂಥ ಯೆಹೋವನಿಗೂ ಇದ್ದಂಥ ಸಂಬಂಧದ ಮೇಲೆ. ದೇವರು ಎಷ್ಟರ ಮಟ್ಟಿಗೆ ಒಬ್ಬ ವ್ಯಕ್ತಿಯ ಮೇಲೆ ಕರುಣೆಯನ್ನ ತೋರಿ, ದಯೆಯನ್ನ ತೋರಿ ಅವನೊಟ್ಟಿಗೆ ಅಷ್ಟು ಅನ್ಯೋನ್ಯವಾಗಿರುತ್ತಾರೆ, ಅವನೊಟ್ಟಿಗೆ ಮಾತನಾಡುತ್ತಾರೆ, ಅವನ ಮೂಲಕ ಮಹತ್ಕಾರ್ಯಗಳನ್ನ ಮಾಡುತ್ತಾರೆ. ಇದೆಲ್ಲವನ್ನ ಕೂಡ ಯೆಹೋಶುವನು ಗ್ರಹಿಸಿಕೊಳ್ಳುವವನಾಗಿದ್ದದ್ದರಿಂದಲೇ ಮೋಶೆಯ ಕಾಲದ ನಂತರ ದೇವರು ಯೆಹೋಶುವನೊಟ್ಟಿಗೆ ನೇರವಾಗಿ ಮಾತನಾಡಿ, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುವೆನೆಂಬುದಾಗಿ ವಾಗ್ದಾನಗಳನ್ನು ಮಾಡಿ ವಿಶೇಷ ರೀತಿಯಲ್ಲಿ ವಿಶೇಷ ಅಧಿಕಾರಗಳನ್ನು ಕೊಟ್ಟು ಅವನನ್ನು ವಾಗ್ದಾನ ದೇಶವನ್ನು ಸ್ವತಂತ್ರಿಸಿಕೊಳ್ಳುವ ಹಾಗೆ ಮುನ್ನಡೆಸಿದ್ದು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಸತ್ಯವೇದದ ಮೂಲಕವಾಗಿ ಆಗಲಿ ಅಥವಾ ಈ ಲೋಕದಲ್ಲಿ ಇದ್ದಂಥ ಇರುವಂಥ ದೇವಜನರ ಅನುಭವಗಳನ್ನು ಗಮನಿಸುವಾಗ ಆಗಲಿ, ದೇವರು ಎಷ್ಟರ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನು ಉಪಯೋಗಿಸುವುದಕ್ಕೆ ಶಕ್ತನು, ಆತನು ಯಾವ ರೀತಿಯಾಗಿ ಕಾರ್ಯಗಳನ್ನು ಮಾಡುತ್ತಾನೆ, ನಮ್ಮಿಂದ ಏನನ್ನ ಎದುರು ನೋಡುತ್ತಾನೆ, ನಾವು ಯಾವ ರೀತಿಯಾಗಿ ಜೀವಿಸಬೇಕು, ಪ್ರಾರ್ಥಿಸಬೇಕು, ಪರಿಶುದ್ಧತೆಯನ್ನು ಕಾದುಕೊಳ್ಳಬೇಕು, ಇದೆಲ್ಲವನ್ನ ಗಮನಿಸಿ ನೋಡಿ ಅದಕ್ಕನುಗುಣವಾಗಿ ನಾವು ಜೀವಿಸುವುದಕ್ಕೆ ಪ್ರಾರಂಭಿಸುವುದಾದರೆ ದೇವರು ಗಣನೆಗೆ ಬಾರದೇ ಇರುವಂಥ ನಮ್ಮ ಜೀವಿತಗಳನ್ನು ಕೂಡ ಗಣನೆಗೆ ತೆಗೆದುಕೊಂಡು ತನ್ನ ವಿಶೇಷವಾದಂಥ ಉದ್ದೇಶಗಳನ್ನು ಪ್ರಕಟಿಸಿ ನಮ್ಮ ಮೂಲಕವಾಗಿ ಅದು ನೆರವೇರುವಂತೆ ಮಹತ್ಕಾರ್ಯಗಳನ್ನು ಮಾಡುತ್ತಾರೆ. ನಮ್ಮ ಜೀವಿತದ ಮೂಲಕವಾಗಿ ದೇವರ ಆಗ್ರಹಗಳು, ಉದ್ದೇಶಗಳು ಪರಿಪೂರ್ಣತೆಗೆ ಬರುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಯಾರೇ ದೇವ ಮನುಷ್ಯರನ್ನ ನೋಡುವಾಗ ಅವರನ್ನು ಮಾತ್ರ ನೋಡುವುದಲ್ಲ, ಅವರನ್ನು ಉಪಯೋಗಿಸುವಂತ ದೇವರಿಗೂ ಅವರಿಗಿರುವಂಥ ಸಂಬಂಧವನ್ನ ಗ್ರಹಿಸಿಕೊಂಡು ದೇವರ ಮೇಲೆ ದೃಷ್ಟಿಯನ್ನ ಇಟ್ಟು ಜೀವಿಸುವುದಾದರೆ ನಿಶ್ಚಯವಾಗಿ ನಾವು ಹೊಂದಲಿರುವಂಥ ಆಶೀರ್ವಾದವು ಬಹಳ ಶ್ರೇಷ್ಠವಾಗಿರುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಮೋಶೆಯ ಶಿಷ್ಯನಾಗಿದ್ದಂಥ ಯೆಹೋಶುವನು ಮೋಶೆ ಮತ್ತು ದೇವರ ಮಧ್ಯೆ ಇದ್ದಂಥ ಒಂದು ಸಂಬಂಧವನ್ನ, ಅವನಿಗಿದ್ದಂಥ ಅನುಭವಗಳನ್ನ ಗಮನಿಸಿ ನೋಡುವವನಾಗಿ ಕರ್ತನ ಮೇಲೆ ಆಸಕ್ತಿಯನ್ನ ಹೆಚ್ಚಿಸಿಕೊಂಡು ಡೇರೆಯಲ್ಲಿಯೇ ಇರುವವನಾಗಿ ಕಾಲವನ್ನ ಕಳೆದ ನಿಮಿತ್ತವಾಗಿ ಯೆಹೋವನು ಅವನ ಮೇಲೆ ಗಮನವನ್ನ ಕೊಟ್ಟು ವಿಶೇಷ ರೀತಿಯಲ್ಲಿ ಅವನನ್ನ ಆದುಕೊಂಡು ಪರಾಕ್ರಮಿಯನ್ನಾಗಿ ಮಾಡಿ ಮೋಶೆಯ ಸಂಗಡ ಇದ್ದ ಹಾಗೆ ಅವನ ಸಂಗಡ ಇದ್ದು ವಾಗ್ದಾನ ದೇಶವನ್ನ ಸ್ವತಂತ್ರಿಸಿಕೊಳ್ಳುವಂತ ಮಹತ್ಕಾರ್ಯಗಳನ್ನ ನೆರವೇರಿಸಿದ ಹಾಗೆ ಅಪ್ಪ, ಈ ದಿವಸಗಳಲ್ಲಿ ನಾವು ಕೂಡ ಕರ್ತನೆ ಅಪ್ಪ ಮನುಷ್ಯರೊಟ್ಟಿಗೆ ನೀನಿಟ್ಟುಕೊಳ್ಳುವಂತ ಸಂಬಂಧದ ಮೇಲೆ ನಾವು ದೃಷ್ಟಿಯನ್ನ ಇಡಬೇಕು. ಯಾವ ರೀತಿಯಾಗಿ ಮನುಷ್ಯರೊಟ್ಟಿಗೆ ನೀನು ಒಡನಾಡುತ್ತೀಯ, ಯಾವ ರೀತಿಯಾಗಿ ಕರ್ತ ನಿನ್ನ ಕೃಪೆಯನ್ನ ತೋರಿಸುತ್ತೀಯ, ನಿನ್ನ ಆಗ್ರಹಗಳನ್ನ ಬಹಿರಂಗ ಪಡಿಸುತ್ತೀಯ, ಇದೆಲ್ಲವನ್ನ ಕೂಡ ವಾಕ್ಯದ ಮೂಲಕವಾಗಿ ನಮ್ಮ ಸುತ್ತಮುತ್ತಲಿರುವಂತಹ ಉದಾಹರಣೆಗಳ ಮೂಲಕವಾಗಿ ಗ್ರಹಿಸಿಕೊಂಡು ಅದಕ್ಕೋಸ್ಕರ ಸಮರ್ಪಿಸಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನನ್ನನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ಈ ಒಂದು ಆಗ್ರಹವು, ಈ ಒಂದು ವಿವೇಕವು ಉಂಟಾಗಲಿ ಕರ್ತನೆ. ಮನುಷ್ಯರನ್ನ ಮೆಚ್ಚಿಸುವುದಲ್ಲ, ನಿನ್ನನ್ನ ಮೆಚ್ಚಿಸಿ ನಿನ್ನ ಆಗ್ರಹಗಳನ್ನ ನೆರವೇರಿಸುವಂತ ಹೃದಯವು, ಸಮರ್ಪಣೆಯು ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಆ ರೀತಿಯಾಗಿ ಆಸೆ ಪಡುವಂತ ಒಬ್ಬೊಬ್ಬರನ್ನ ಈ ದಿವಸದಿಂದ ಅಪ್ಪ ನಿನ್ನ ಕರಗಳಲ್ಲಿ ತೆಗೆದುಕೊಂಡು ವಿಶೇಷವಾಗಿ ಅವರನ್ನ ರೂಪಿಸಿ ಬಲದಿಂದಲೂ ಕೃಪೆಯಿಂದಲೂ ಆತ್ಮನ ಶಕ್ತಿಯಿಂದಲೂ ತುಂಬಿಸಿ ಪ್ರಯೋಜನ ಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾಗಿ ಬಲಪಡಿಸು, ಆರೋಗ್ಯವನ್ನು, ಬಲವನ್ನು, ಗರ್ಭಫಲವನ್ನು, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳನ್ನು ಅಪ್ಪ ಜೀವಿತಗಳಿಗೆ ಅನುಗ್ರಹಿಸು ಕರ್ತ. ನಿನ್ನ ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.